ಅತ್ತೆ ಬತ್ತ ನೋಡವ, ಎಲ್ಲಿ ಎಲ್ಲಿ ಬತ್ತೈತದು ಗೊತ್ತಾ? ಮುಂಡಿನೇ ನಾನು ಹೇಳೋದು ಕೇಳು. ಬಂದಾಕ್ಷಣ ಓ ಕಾಲು ಬಿಡು, ಕಾಲು ಬಿಟ್ಬಿಟ್ಟು ಅತ್ತೆ ಆಶೀರ್ವಾದ ಮಾಡಿ ಅಂದ್ಬಿಟ್ಟು ಹೇಳ್ಬಿಡ್ನೆ. ಹೇಳ್ದಾಕ್ಷಣ ನಿಮ್ಮ ಮತ್ತೆ ಎತ್ಕೊಂಡು ಅಯ್ಯೋ ನೀನು ಮುದ್ದು ಮಾಡೋದಂದ್ರೆ ಏನಪ್ಪ, ನಾನು ಬಡವಾಗ್ಬಿಡ್ತೀನಿ ಆಗ. ಹ್ಞೂ ಏಕನವ ಅವ ನಮಸ್ಕಾರ ಮಾಡ್ಬೇಕು, ಅತ್ತೆ ಮಾವನಿಗೆ ಇಬ್ಬರಿಗೂ ಮಾಡ್ಬೇಕು ಅಲ್ವಾ? ಓ ಫಸ್ಟು ಅತ್ತೆಯೋ ಮಾವನೋ ಯಾರು ಬರ್ತಾರ ಮಾಡು ಸರಿಯಾ? ಎಲ್ಲಾನು ಹೇಳ್ಸ್ಕೊಂಡು ಹೇಳ್ಸ್ಕೊಂಡು ಸಾಕಾಗೋಯ್ತದೆ, ಸ್ವಂತ ಬುದ್ಧಿನೇ ಇಲ್ಲ. ಅದು ಬಿಡವ ಕಲ್ತ್ಕೊತೀನಿ ಕತೆ. ಇಲ್ಲಿ ಹೋಗು ನಮಸ್ಕಾರ ಮಾಡು. ಓ ತಾಳವ ಹತ್ರ ಬರ್ಲಿ, ಅಲ್ಲಿಗೆ ಓಡೋದನ ಮೇಲೆ ಕಣ್ಮಗ. ಅತ್ತೆ ಆಶೀರ್ವಾದ ಮಾಡಿ ಅತ್ತೆ. ಹೇಳವ ಎದಳು ಮೇಕೆ. ಇದೇನು ಇವರು ಆಶೀರ್ವಾದ ಎಲ್ಲ ತಗೋತಾ ಇದ್ದಾರೆ? ಬಂದವ್ರು ಹಿಂಗೆ ಹೋಗ್ಬೇಕು, ಸುಮ್ಮನೆ ಓವರ್ ಆಕ್ಟಿಂಗ್ ಮಾಡ್ತಿದ್ದಾರೆ ಇಲ್ಲಿ. ಏ ನೋಡಿ ಇವ್ರೇ ಅತ್ತೆ ಅಷ್ಟೊತ್ತಿಂದ ಗಲಾಟೆ ಮಾಡ್ತಾ ಇರೋದು. ನಾನು ಅಷ್ಟೆಲ್ಲ ಹೇಳ್ತಾ ಇದ್ದೀನಿ ಅತ್ತೆ, ಇವರು ಹೇಳೂ ಇಲ್ಲ ಕೇಳೂ ಇಲ್ಲ ಅತ್ತೆ. ಗೇಟ್ ಓಪನ್ ಮಾಡ್ಕೊಂಡು ಬಂದಿರೋದಲ್ದೇ ಡೋರ್ ಓಪನ್ ಆಗಿದೆ, ಯಾರಾದ್ರೂ ಇದ್ದಾರೋ ಇಲ್ವೋ ಅನ್ನೋದೊಂದು ಕಾಮನ್ ಸೆನ್ಸ್ ಬೇಡವತ್ತೆ ಇವ್ರಿಗೆ. ಡೈರೆಕ್ಟ್ ಬಂದು ಕೂತಿದ್ದಾರೆ, ಪರವಾಗಿಲ್ಲ ಅದು ಕೂತ್ಕೊಂಡ್ರು ಕೂತ್ಕೊಳ್ಳಿ. ಎಲ್ಲ ಆಯ್ತು ಅಂದಮೇಲೆ ನನಗೆ ಬಾಯಿ ಬಂದಂಗೆ ಬೈದ್ರು, ಪರವಾಗಿಲ್ಲ ಅಂತ ನಾನು ಸುಮ್ಮನಾದ್ರೆ ಕಿಚನ್ಗೆ ಹೋಗಿ ಫ್ರಿಜ್ಜಲ್ಲಿರೋ ಹಣ್ಣುಗಳೆಲ್ಲ ಎತ್ಕೊಂಡು ಹಚ್ಕೊಂಡು ತಿಂತಿದ್ದಾರೆ. ಇವ್ರು ಯಾರು ಅಂದ್ರೆ ಗೊತ್ತಿಲ್ಲ, ನನಗೆ ಎಷ್ಟು ಕೋಪ ಬರ್ತಾ ಇದೆ ಗೊತ್ತಾ? ಹೇಳಿ ಇವ್ರಿಗೆ ಸ್ವಲ್ಪ ಕಾಮನ್ ಸೆನ್ಸ್ ಇಲ್ಲ ಇವ್ರಿಗೆ. ಬೀಗ್ರೆ ಮನೆ ಕಸ್ತೊಳಗೆ ವಟ ವಟ ಅನ್ಲಿ. ಚೆನ್ನಾಗಿದ್ದೀರಾ ಬೀಗ್ರೆ? ಹಾ ಹೆಂಗಿದಾರು ಬೀಗ್ರೆ? ಹೆಂಗಿದಾರು? ಬೀಗ್ರಾ ಚೆನ್ನಾಗವ್ರೆ ಎಲ್ಲವ. ಪಾಪ ಮಾಡ್ಕೊಬಿಟ್ಟಿದ್ದೀರಾ? ಪಾಪ ಮಾಡ್ಕೊಬಿಡಿ. ಯಾಕೆ ಪಾಪ ಮಾಡ್ಕೊಂಡಿದ್ದೀರಿ? ಹಾ ನಾವೇನು ತಪ್ಪು ಮಾಡಬಾರ್ದು ತಪ್ಪು ಮಾಡಿದ್ವಾ? ಇವ್ರು ಯಾರ ಜೊತೆ ಮಾತಾಡ್ತಾವ್ರೋ ಏನು ಮಾತಾಡ್ತಾರೋ ಒಂದು ಅರ್ಥ ಆಗ್ತಿಲ್ಲ. ಅತ್ತಿ ಅಂತ ಹೇಳಿದ ಮಾತು ಕೇಳ್ತಿಲ್ಲ. ಖುಷಿ ಹೋಗು ನೀನು. ಸರಿ ಅತ್ತೆ, ಬೇಜಾರು ಮಾಡ್ಕೋಬೇಡಿ. ಅತ್ತೆ ಅತ್ತೆ ಅಂತಂದ್ರೆ ಹೆಣ್ಣು ನಾವು ಮನೆ ಕೆಲಸದವಳು ಅಂದ್ಬಿಟ್ಟು ಬೋದ್ಬಿಟ್ಟು ಅಣ್ಣನ ಮಗಳು ಬುದ್ಧಿ ಹೇಳ್ಬೇಕು ತಾನೇ. ನೀವು ಬುದ್ಧಿ ಹೇಳ್ಬೇಕು. ನಾವು ಬಂದ್ಮೇಲೆ ಏನು ಬಾಯಿ ಬಂದಾಗೆ ಬೈದ್ಬಿಡ್ದ ಹೆಣ್ಣು ನಮಗೆ. ಪಾಪಕನವ ನಾನೇ ಜಾಸ್ತಿ ಬೋದಿದ್ದು. ಅತ್ತೆ ಬೇಜಾರು ಮಾಡ್ಕೊಂಡಾರ ಏನೋ. ಅತ್ತೆ ಬೇಜಾರು ಮಾಡ್ಕೋಬೇಡಿ ಕಣತ್ತೆ. ಅತ್ತೆ ಹೆಂಗಿದ್ದೀರಿ? ಮಾವ ಹೆಂಗಿದ್ದದು? ಸೂರ್ಯ ಹೆಂಗಿದ್ದಾರು? ಯಾಕೆ ಬಂದಿದ್ದೀರಿ ಅಂತ ನಿಮ್ಗೆ ಕೇಳ್ತಾ ಇರೋದು. ನನ್ನ ಮಗ ಚೆನ್ನಾಗಿರೋದಂದ್ರೆ ನಿಮ್ಗೆ ಒಂಚೂರು ಇಷ್ಟ ಇಲ್ವಾ? ಯಾಕಂಗಂದಿರತ್ತೆ? ನಮಗೆ ಸೂರ್ಯ ಚೆನ್ನಾಗಿರ್ಬೇಕು ಅನ್ನೋದೇನೋ ಬಯಸೋದು ಗೊತ್ತಾ? ನಾವು ಸೂರಿಗೋಸ್ಕರ ಎಷ್ಟು ಕಷ್ಟಪಟ್ಟಿವಿ ಅಂತ ನಮ್ಗೆ ಗೊತ್ತು. ನೋಡಿ ನಮ್ಮವ್ವ ತಲೆ ಕೂದಲೆಲ್ಲ ಬುಂಡೆ ಮಾಡ್ಕೊಂಡು ಹೆಂಗೆ ಕಾಣ್ತಾವಳೆ ಸೂರಿಗೋಸ್ಕರ. ಕತೆಗಳಿಗೆಲ್ಲನೂ ಹೇಳ್ಕೊಂಡು ಹೇಳ್ಕೊಂಡು ಬಂದ್ಬಿಡ್ತಿದ್ದೀರಿ ನೀವು. ಆಗ್ಲಾದ್ರೆ ನನ್ನ ಮಗನೂ ನೆಮ್ಮದಿ ಕೊಂಡಿಲ್ಲ. ನೀವು ಹೆಂಗೆ ಬಂದ್ರು ನಮ್ಮ ಮನೆಗೆ ನಿಜವಾಗ್ಲೂ ಹೇಳ್ತಾವನೆ, ನಿಮ್ಮಿಂದ ನಮ್ಗೆ ನೆಮ್ಮದಿನೇ ಇಲ್ಲ, ನೆಮ್ಮದಿ ಅನ್ನೋದೇ ಇಲ್ಲ, ಹುಡ್ಕಾಡ್ತಾವಿ ನೆಮ್ಮದಿಗೋಸ್ಕರ. ಏ ನಾವು ನೋಯಿಸ್ಬಿಟ್ಟಿವಿ ಕಂತಿದ್ರೆ ನಿಮ್ಮ. ನೀವು ಏನಾರ ಏನಾರೇ ಆಡಿ ನಾವು ಮಾತ್ರ ಕೋಪ ಮಾಡ್ಕೊಳಕಿಲ್ಲ. ಬೇಕಾದ್ರೆ ಕಾಲಲ್ಲಿ ಒದ್ದು ಬಿಡಿ, ಒದಿಸ್ಕೊತೀವಿ ನಾವು, ಸರಿಯಾ? ಕಾಲಲ್ಲೇ ಒದ್ದು ಬಿಡಿ, ನಾವು ಒದಿಸ್ಕೊತೀವಿ. ಅದನ್ನ ಬಿಟ್ಟು ಮಾತ್ರ ನೀವು ನಮಗೆ ಬೈದ್ರು ಪರವಾಗಿಲ್ಲ. ಯಾಕೆ ಬೈದಿರಿ? ಬೋದ್ರೆ ನಮ್ಮ ಅರ್ಥಕೊಳ್ಳಿ ಅಂತಲ್ವ ಬೈಯೋದು, ನಾವೇನೋ ಒಂದು ಬುದ್ಧಿ ಕಲೀಲಿ ಅಂತ ಬೈಯೋದು. ನೀವು ನಾವು ತಿಳಿದನೋ ತಿಳಿದೋ ತಪ್ಪು ಮಾಡ್ಬಿಟ್ಟಿರ್ತೀವಿ, ಅದು ತಿತ್ಕೊಳ್ಳಿ ಅಂತ ತಾನೇ ಬೈಯೋದು. ಅದಕ್ಕೆ ನಾವು ಕೋಪ ಮಾಡ್ಕೊಂಡು ಕುತ್ಕೊಳಕತ್ತದ? ಕೋಪ ಮಾಡ್ಕೊಳಕ್ಕಿಲ್ಲಕತೆ ಬಿಡಿ, ನೀವೇನಾದ್ರೂ ಕೋಪ ಮಾಡ್ಕೊಳಕ್ಕಿಲ್ಲಕತೆ. ನಾವು ಕೋಪ ಮಾಡ್ಕೊಂಡು ಕುತ್ಕೊಂಡ್ರೆ ಆದದ? ಭಾಳ ಬದುಕಡ ಮಕ್ಕಳು ಬಿಟ್ಬಿಟ್ಟು ಅಲ್ವಾ? ನೀವು ಏನಾರ ಏನಾರೇ ಆಗಲಿ ಈ ಸಲ ನಾನು ನಿರ್ಧಾರ ಮಾಡ್ಬಿಟ್ಟಿನಿ. ನಾನು ಮಾತ್ರ ನೀವು ಹೊಡೀರಿ, ನೀವು ಬಡೀರಿ, ನೀವು ಉಗಿರಿ, ನಾನು ಮಾತ್ರ ನನ್ನ ಮಗಳನ್ನ ಕರ್ಕೊಂಡೋಗಿಲ್ಲ, ಇಲ್ಲೇ ಇಸ್ಬಿಟ್ಟು ಹೋಗೋದು. ಮಗಳು ತಪ್ಪು ಮಾಡವಳೆ ಅಲ್ವಾ, ಅವಳೆ ಉಪ್ಪು ತಿಂದ್ರೆ ನೀರು ಕುಡಿಲಿ. ಹೆಂಗೆ ಬಿಗ್ರೆ ಬುದ್ಧಿ ಎಲ್ಲ ನಿಮಗೆ ಮೊದಲೇ ಇರಬೇಕಾಗಿತ್ತು, ಈಗೆಲ್ಲ ಇರೋದು. ಮೊದಲೇ ಇದ್ದಿದ್ರೆ ಏನೋ ಒಂದು ಆಗೋದು. ಯಾಕತ್ತೆ ಹೆಂಗಾಡಿದ್ರಿ? ಈಗ ಏನಾಗಿದ್ದತೆ? ಈಗ ಏನಾಗಿದ್ದದು ಹೇಳಿ? ನೋಡಿ ನನ್ನ ಮಗನ ಜೀವನವನ್ನ ನರಕ ಮಾಡ್ಬಿಟ್ರಿ. ನನ್ನ ಮಗ ನೆಮ್ಮದಿಯಾಗಿರೋದು ಅಂದ್ರೆ ನಿಮ್ಗೆ ಇಷ್ಟ ಇಲ್ಲ. ಇಷ್ಟು ಎಲ್ಲ ಹಾಳು ಬಿದ್ದೋಗಿದ್ರಿ ನೀವು. ನಾವಾ ನಾನು ನನ್ನ ಮಗಳುವೆ ಟೂರ್ಗೆ ಹೊಂಟೋಗ್ಬಿಟ್ಟಿದ್ದೋ. ಟೂರ್ಗೆ ಹೋಗಿ ಇಷ್ಟೊತ್ತು ದಿನ ಆಯಿತು. ದೇವರೇ ಒಳ್ಳೇದು ಮಾಡಪ್ಪ, ನಮ್ಮ ಪಾಪಗಳನ್ನ ಕಡಿಮೆ ಕಡಿಮೆ ಮಾಡಪ್ಪ, ನಮ್ಮ ಪಾಪಗಳನ್ನ ತೊಳೆಯಪ್ಪ ಅಂದ್ಬಿಟ್ಟು ದೇವ್ರುಗಳ್ಗೆ ಹೋಗಿ ಎಲ್ಲ ತಾವು ಯಾತ್ರೆಗಳು ಮಾಡ್ಕೊಂಡು ಈಗ ಬಂದು. ನಿಮ್ಗೆ ನಮ್ಮ ಮೇಲೆ ಕೋಪ ಇಲ್ಲ ತಾನೇ? ನಿಮ್ಮ ಮೇಲೆಲ್ಲ ಕೋಪ ಮಾಡ್ಕೊಂಡು ನನ್ಗೇನು ಪ್ರಯೋಜನ? ತಲೆ ಕೆಡ್ತಾ ಇದೆ ನನ್ಗೆ. ಬಿಡಿ, ನಾವು ನಿಮ್ಮನ್ನ ಬೇಜಾರು ಮಾಡ್ಬಿಟ್ಟಿವಿ, ನೀವೇನೇ ಅನ್ಕೊಂಡ್ರೆ ತಲೆ ಕೆಡ್ಸ್ಕೊಳಕಿಲ್ಲ ಕತೆ. ಸರಿ ಯಾಕೆ ಸೂರ್ಯ ಎಷ್ಟೊತ್ತು ಬರೋದು ಮಾಡ್ಬೇಕಿತ್ತು ನೀವು? ಫೋನ್ ಮಾಡಿ ಮಾಡಿ ಸಾಕಾಯ್ತು. ಸುಚ್ಚಾಪು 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 ಸುಚ್ಚಾಪು. ಅದಕ್ಕೆಯ ಸ್ವಿಚ್ ಆಫ್ ಮಾಡ್ಕೊಂಡ್ಬಿಟ್ಟದೆ. ಯಾಕೆ ಸುಮ್ಮನೆ ಫೋನ್ ಮಾಡೋದು ಅಂದ್ಬಿಟ್ಟು ನೆಟ್ಗೆ ಬಂದ್ಬಿಟ್ಟು. ಸರಿ ಅಲ್ವಾ ಬಿಗ್ರೆ? ಈಗ ನೀವೇ ಹೇಳ್ತಿದ್ರಿ ತಾನೇ ಕಷ್ಟ ಸುಖ ಅಂದ್ರೆ ಬಾಳ್ಕೊಂಡು ಬಸ್ಕೊಂಡು ಹೋಗ್ಬೇಕು ಅಂತ, ಹಂಗೆ ಮಾಡ್ದು. ನೀವು ಹೇಳ್ದಂಗೆ ಕೇಳ್ತೀವಿ. ಬಿಗ್ರೆ, ನಿಮಗೆ ಆಮೇಲೆ ಸೂರಿಗೆ ಎಲ್ಲರಿಗೂ ಮುಖ್ಯವಾದ ವಿಚಾರ ಹೇಳ್ಬೇಕು. ನೀವು ಭಾರಿ ಖುಷಿ ಪುಟ್ಟಿ ಕುಣ್ದಾಡ್ಬಿಡ್ತಿದ್ದೀರಿ, ಬೆಲೆ ಕಟ್ಟಕ್ಕೆ ಆಗಲ್ಲ ಅಂತ ಖುಷಿ ವಿಚಾರ ಹೇಳ್ಬೇಕು. ಅದಕ್ಕೆ ನಾವು ಹೇಳ್ದೆ ಕೇಳ್ದೇ ಬಂದೀವಿ. ಹೆಂಗೆ ನಾವು ಯಾವಾಗ ಬಂದರು ಹೇಳ್ತೀನಿ, ಕೂತ್ಕೊಳ್ಳಿ. ಅತ್ತೆ ಏನೊಂಚೂರು ಬದಲಾಗದೆ ಅಲ್ವೋ ಈಗ? ಬದಲೈತೆ ಮಗ, ನೀನು ಮಾಡಿರೋ ತಪ್ಪಿಗೆ ಇವ್ರು ಯಾರು ಗಂಟ ವಾಸೆ ಬಾಯಿ ಬಿಚ್ಕೊಂಡವ್ರೆ ಗೊತ್ತಾ? ಬೇರೆ ಇನ್ನೇನು ಮಾಡ್ಬಿಡೋರು ನೀನ? ಸುಮ್ ಕುತ್ಕೋ. ಅವ್ರು ಏನಂದ್ರು ನೀನು ಹೊಡೆದ್ರು ಸುಮ್ಮನೆ ಹೊಡೆದ್ರು ಹೊಡೆಸ್ಕೋ ಅಷ್ಟೇ, ಬೋದ್ರು ಬೈಸ್ಕೋ, ಎಷ್ಟು ಮುಂದೆ ಗಳಿಗ್ತಾನೆ. ತಲೆ ಕೆಡ್ಸ್ಕೊಬೇಡ. ಈ ಮನೇಲಿ ಇರ್ಬೇಕಾದವಳು ನೀನು. ಏನು ಈ ಮನೇಲಿ ನೋಡ್ತಾ ಇದ್ರೆ ಸಿರಿ ಸಂಪತ್ತು ತುಳುಕಿ ತುಂಬಿ ತುಳುಕ್ತದೆ ಅಂತಿದ್ರಲ್ಲಿ ನೀನು ಯಾಕೆ ಬಿಟ್ಟುಟೋದಿ? ಹಾಂ ನೋಡವ, ಅಯ್ಯೋ ಅತ್ತೆಯವ್ರ ಅಣ್ಣನ ಮಗಳನ್ನ ಮನೆ ಕೆಲಸದವಳು ಅಂತ ಏನು ಬಾಯಿ ಬಂದಂಗೆ ಬೋದ್ಬಿಟ್ಲಲ್ಲ. ಅಯ್ಯೋ ಅವಳೊಬ್ರೆ ಅತ್ತೆ ಅತ್ತೆ ಅಂತಾಳೆ, ಎಲ್ಲ ಚಾಡಿ ಹೇಳ್ಬಿಟ್ಟವಳೆ. ಅದಕ್ಕೆ ಅತ್ತೆ ಬಂದ್ಬಿಟ್ಟು ಏನು ಯಾಕೆ ಅಂತ ಮಾತಾಡ್ತಿದ್ದು ಅಲ್ವವ? ಕೊನವ ಅತ್ತೆ ಅವ ಏನೋ ಕೂತ್ಕೊಂಡು ನನ್ನ ನಂದಿನಿ ಊಟ ಮಾಡು, ತಿಂಡಿ ಮಾಡು, ಜ್ಯೂಸ್ ಕುಡ್ತೀಯಾ, ನೀರು ಕುಡ್ತೀಯಾ, ಆಮೇಲೆ ರೆಸ್ಟ್ ತಗೋಬಾ ಅಂತೆಲ್ಲ ಕರಿತಿತ್ತು. ಅತ್ತೆ ಏನು ಅನ್ನಿಲ್ಲ, ನಾವೇ ಹೋಗಿ ಮಾತಾಡಿದ್ರು ಮಕವ ಅಮ್ಮ ಅಂತ ಊದಿಸ್ಕೊಂಡು ನಿಂತಿತ್ತು ಕಣವ. ನನಗೆ ನಿಜವಾಗ್ಲೂ ಬೇಜಾರಾಯ್ತವ, ಹೊಸಿ ಬೇಜಾರಾಗ್ಲಿಲ್ಲ. ಅತ್ತೆ ಭಾರಿ ಬದಲಾಗದ ಕಣವ. ನೋಡವ ಅಪ್ಪ, ನಾನು ಮಾತ್ರ ಮನೆ ಬಿಟ್ಟು ಹೋಯ್ಕಿಲ್ಲ ಕಣಪ್ಪ. ನಾನು ಇಲ್ಲ ಅಂದಿದ್ದಕ್ಕೆ ಅವ್ರ ಅಣ್ಣನ ಮಗಳನ್ನೆಲ್ಲಾನು ಕರ್ಕೊಬಂದು ಇರ್ಸ್ಕೊಂಡಿದ್ದೆ. ನನ್ಗೆ ಯಾಕೋ ಕಣೆ ಒಂಚೂರು ಡೌಟು ಕಣೆ ಮಗ. ಏನವ ಅವಳು ನೋಡಿದ್ರೆ ಅತ್ತೆ ಅತ್ತೆ ಅಂತಾಳೆ, ತಾಳಿ ಬೇರೆ ಹಾಕವಳೆ. ಎಲ್ಲೋ ನೀನು ಬರೋಕಿಲ್ಲ ಅನ್ಬಿಟ್ಟು ಸೂರಿ ಮುದ್ಗಿದ್ವಿ ಹಾಕ್ಬಿಟ್ಟಿದ್ದಾನ. ಕುತ್ಕವ ನೀನು. ಉರಿಯ ಬೆಂಕಿ ಮೇಲೆ ತುಪ್ಪ ಸುರಿತಿದ್ದಲ್ಲವ ನೀನು? ನಾನು ಸೂರಿ, ಹ್ಞೂ ನಾನು ಸೂರಿ ಯಾವಾಗ್ಲೂ ಹಂಗೆ ಮಾಡಕ್ಕಿಲ್ಲ. ನನ್ನ ಸೂರಿ ಅಂದ್ರೆ ನಿನ್ಗೆ ಗೊತ್ತಿಲ್ಲ ಇನ್ನುವೇ. ಅಪ್ಪ ನನ್ನ ಗಂಡ ನನ್ನ ಬಿಟ್ರೆ ಯಾರನ್ನೂ ಕತ್ತೆ ನೋಡಕ್ಕಿಲ್ಲ. ಏನ್ ತಿಳ್ಕೊಂಡಿದ್ಯವ ನೀನು? ಏನ್ ತಿಳ್ಕೊಂಡಿದ್ಯ? ನಿನ್ನ ಮಗನಂಗೆ ಕಚ್ಚಡ ಅನ್ಕೊಂಡಿದ್ಯಾ? ಅದೇ ನಿನ್ನ ಮಗ ಮಾಡ್ತಾನಲ್ಲ ಹಂಗೆ ತಿಳ್ಕೊಂಡಿದ್ಯಾ? ಇಲ್ಲ ನಿನ್ನ ಗಂಡ ಮಾಡವನಲ್ಲ, ಇನ್ನೊಬ್ಳು ಮದುವೆಯಾಗಿ ಮಕ್ಳು ಕರ್ಕ ಬಂದವನಲ್ಲ ಹಂಗೆ ತಿಳ್ಕೊಂಡಿದ್ಯಾ ನಿನ್ನ ಸೂರಿ ಬಗ್ಗೆ? ಇನ್ನೊಂದ್ಸತಿ ನೀವು ಮಾತಾಡ್ಬೇಡ, ನಂಗೆ ಬೇಜಾರಾಯ್ತದೆ. ಅದೇ ಎಲ್ಲೋ ನಾನು ಸೂರಿ ಕರ್ಗವನೇ ಅಷ್ಟೇ. ಅವನ ಬುದ್ಧಿ ನೋಡಿದ್ರೆ ಎಷ್ಟು ಒಳ್ಳೆ ಮನಸ್ಸು ಗೊತ್ತವನು. ದೇವ್ರು ಒಂದೇಯ ಅವನು ಒಂದೇಯ ಅಂತಿದ್ರು. ನಿನಗೆ ಮಾತಾಡ್ತಿದ್ದಲ್ಲ, ನಿನಗೆ ಮಾತಾಡ್ತಾಳೆ ಅಂದ್ರೆ ನಿನ್ನ ಊರಲ್ಲೇ ಬಿಟ್ಬಿಟ್ಟು ಬರೋನು, ಇಲ್ಲಿ ಗಂಟ ಕರ್ಕೊಂಡೇ ಬರ್ತಿದ್ದಿಲ್ಲ. ಹಂಗಲ್ಲ ಕಣೆ ಮಗ, ನಿನ್ ಗಂಡ ದೇವ್ರು ಅಂತ ಗೊತ್ತು, ಒಳ್ಳೆಯವನು ಅಂತನೂ ಗೊತ್ತು. ಅಲ್ಲ ಯಾಕೋ ಕಣೆ ನೀನು ಮಾಡಿದ ಮೋಸಕ್ಕೆ ಕ್ವಾಪ್ ಗೀಪ ಮಾಡ್ಕೊಂಡು ನೀವು ಮಾಡಿದ್ಬಿಟ್ರ ಅಂತ ಒಂದು ಸ್ವಲ್ಪ ಹಂಗೆ ಡೌಟ್ ಗೊತ್ತು ಅಷ್ಟೇ ಕಣವ. ನೀನು ಕನ್ಸೋಲಿಂದೆಲ್ಲ ಮಾತಾಡಬೇಡ, ಅನಿಷ್ಟ ನುಡಿಬೇಡ ನೀನು. ಏ ಸುಮ್ ಕುತ್ಕೊಬಿಡು, ಸುಮ್ಮನಿರು, ಬಿಡ್ತು ಬಿಡ್ತು ಸುಮ್ಮನೆ. ಬೇಜಾರು ಮಾಡ್ತಿದ್ದೀನಿ ನೀನು. ನನ್ನ ಗಂಡನ ಬಗ್ಗೆ ನಿನ್ಗೆ ಮಾತಾಡೋಕೆ ಎಷ್ಟವ ಧೈರ್ಯ ನಿನಗೆ? ಹಾಂ, ನನ್ನ ಗಂಡನ ಬಗ್ಗೆ ಮಾತಾಡೋಕೆ ಎಷ್ಟು ಧೈರ್ಯ ನಿನಗೆ? ನನ್ನ ಗಂಡ ಎಷ್ಟು ಒಳ್ಳೆಯವನಂತ ಗೊತ್ತು. ನಾನೇ ಅವ್ನಿಗೆ ಮೋಸ ಮಾಡಿದ್ದು, ಅವ್ನು ಮಾತು ಕೇಳ್ತಾನೆ ಕೇಳ್ತಾನೆ.
ಅಯ್ಯೋ ಮಗ, ಅಂದೆ ಅಷ್ಟೇ ಕಣವ. ಏ, ಏನು ಅಕ್ಕಿ ಜಗಳ ಕೆರಿತಿದ್ಯಲ್ಲ ನೀನು? ಹಂಗೆ ಮಾತಾಡ್ತಿದ್ದಿ ನೋಡು ನೀನು. ನನ್ನ ಸೂರಿ ನನ್ಗೆ ಯಾಕೆ ಮೋಸ ಮಾಡೋನು? ನನ್ನ ಸೂರಿಗೆ ಮೋಸ ಅಂದ್ರೆ ಗೊತ್ತಿಲ್ಲ ಗೊತ್ತಾ? ಓ ಹುಚ್ಚಿ ಹುಚ್ಚಿ, ಏನೋ ಒಂಚೂರು ಅಂದೆ ಕಣವ, ಒಂದ್ ಸ್ವಲ್ಪ ಒಂಚೂರು ಅನಿಸ್ತು ಅದಕ್ಕೆ ಏನೋ ಅದನ್ನೇ ಹಿಡ್ಕೊಂಡು ಕೂತಿದ್ಯಲ್ಲ. ಅಯ್ಯೋ, ಎಷ್ಟೊಂಥರ ಮಾಡ್ತಾಳೆ ನೀನು, ಒಂಚೂರು ನೆನ್ಸ್ಕೊಳಕ್ಕಿಲ್ವಲ್ಲ ಅವನ್ನ ನೀನು. ಒಂದು ಸಣ್ಣ ಪುಟ್ಟ ಮಾತ್ಕು ನೀನು ಕೋಪ ಮಾಡ್ಕೊತಿದ್ಯಲ್ಲ ನೀನು. ನಾನು ಹೇಳಿಲ್ವ ನಿಂಗೆ ಎಷ್ಟು ಸತಿ ಹೇಳ್ದೆ, ನಿಮ್ಮ ಅತ್ತೆ ಬೈಲಿ ಆಡ್ಲಿ, ನಾನು ಕೋಪ ಮಾಡ್ಕೊಳಕ್ಕಿಲ್ಲ ಅಂತ ಅಂದೆ ತಾನೆ ನೀನು. ಈಗ ಯಾಕೆ ಕೋಪ ಮಾಡ್ಕೊತಿದ್ದೆ ಬರೀ ಇಷ್ಟಕ್ಕೆ? ನಾನು ಏನಾದರೂ ಸಹಿಸ್ಕೊತೀನಿ, ಸೂರಿ ಬಗ್ಗೆ ಏನಾದ್ರು ನಾನು ಸಹಿಸ್ಕೊಳಕ್ಕಿಲ್ಲ ಕಣವ. ದಿಢೀರ್ ಅಂತ ಕೋಪ ಬಂದ್ಬಿಡುತ್ತೆ ನನಗೆ, ಗೊತ್ತಿಲ್ಲಂಗೆ ಕೋಪ ಬಂದ್ಬಿಡ್ತದೆ ಕಣವ, ಸಹಿಸ್ಕೊಳಕ್ಕಿಲ್ಲ ಗೊತ್ತವ. ತಪ್ಪಾಯ್ತು ಕಣವ, ತಪ್ಪಾಯ್ತು. ಇನ್ನೊಂದ್ಸಲ ಹಂಗೆ ಅನ್ನಕ್ಕಿಲ್ಲ ಆಯ್ತಾ? ಹಂಗೆ ಅನ್ನಕ್ಕಿಲ್ಲ. ನೀನು ಸೂರಿ ಬರೋತೈತೆ ಮಕ್ಕ ಹಿಂಗೆ ಮಡಿಕೊಂಡ್ರೆ ನೀನು ಎಣ್ಣೆನೆ ಕುಡ್ದೊಳಂಗೆ ಯಾರಿಗಿಷ್ಟ ಆಗೋದು ಖುಷಿ ಖುಷಿಯಾಗೆ. ಮತ್ತೆ ಮಲ್ಗೆ ಹಾಕೊಂಡಿದ್ದೀನಿ ಅಚ್ಚಕಟ ಮಲ್ಲಿಗೆ ಮಡಿಕೊಂಡು ಸೀರೆ ಉಟ್ಕೊಂಡು ನೋಡು ಅವಳ ಆ ಕುದುರೆ ಜುಟ್ಟಾಗ ಹಾಕ ಬಂದಿದ್ದಲ್ಲ, ಹಂಗೆ ಜುಟ್ಟು ಗಿಡ ಹಾಕಬೇಡ, ಹೂವು ಮಾಡ್ಕೊಂಡು ನೋಡ್ದಾಕ್ಷಣ ಏನೋ ನಡ್ತಿದ್ದೆ ಬಂದು ಕಾಲ್ಗೆ ಬಿದ್ದು ಬಿಡ್ಬೇಕು, ಹಂಗಿರ್ಬೇಕು ನೀನು ಆಯ್ತವ? ಅಲ್ವಣೆ ಮಗ? ಹಾಂ, ಹೋಗವ್ವ ನೇ ಮಗ. ಸರಿ ಬಿಡು. ಸೂರಿ ತಂದ್ರೆ ಆ ಸೀರೆನೇ ಉಟ್ಕಣೆ, ಚೆನ್ನಾಗಿ ಕಾಣ್ತಿದ್ದಿ. ತನಕ ರೆಡಿ ಆಗವ. ಸರಿ ಕಣವ, ಮಗಿನ ಬೇಜಾರು ಮಾಡ್ಬೇಡ, ನಿನ್ಗಿರ್ಬೇಡ ಕಣೆ ಮಗ. ಹೋಯ್ತಿ ನೋಡೀಗ. ಅಲ್ಲ ಕಣವ, ನೀನು ಅಂದಲ್ಲ, ಅದಕ್ಕೆ ನನಗೊಂಥರ ಅನುಮಾನ ಥರ ಆಯ್ತದೆ. ನಾನು ಮುಂಡೆ ಪಡ್ಕೋಬೇಕು ಬಾಯಿಗೆ ಮಾತಾಡ್ಬಿಟ್ರೆ. ಏ ಬುಟ್ಟಕ ಮಗ, ಅದಕ್ಕೆ ಹಂಗಂತೀಯ. ನನ್ನ ಮಗಳು ನೇಗಾಡ ಬಿಟ್ರೆ ಮಹಾಲಕ್ಷ್ಮಿ, ಮಹಾಲಕ್ಷ್ಮಿನೂ ಒಂದೇ ಇವಳು ಒಂದೇ. ಅಯ್ಯಯ್ಯ, ಎಷ್ಟು ಚೆನ್ನಾಗಿ ನೇಗಾಡ್ತಾಳೆ. ಹಿಂಗಿರ್ಬೇಕು ಕಣಪ್ಪ. ಅವನೇನೇ ಮಾತಾಡೋದು ಮಾತಾಡ್ಬೇಡ ಸರಿಯಾ? ಏನಂದ್ರೂ ತಲೆ ಕೆಡ್ಸ್ಕೊಬೇಡ. ನನ್ನ ಅಕಸ್ಮಾತು ನನ್ನ ಮದುವೆ ಆಗಿ ನೀನು ತಲೆ ಕೆಡ್ಸ್ಕೊಳಕೋಬೇಡ. ನಿನ್ಗೆ ಯಾಕೆ ತಲೆ ಕೆಡ್ಸ್ಕೊಳ್ಳೋದು ಅಲ್ವವ? ಅದನ್ನ ಹೇಳ್ಬೇಡ ಕಣವ, ನಂಗೆ ಎದುರುಕಾಯ್ತದೆ. ಓ ಅಂದಿದ್ದು ಕಣಪ್ಪ. ಸರಿ ಬಿಡವ, ರೆಡಿ ಆಯ್ತೀನಿ.
ಮುಂದುವರಿಯುವುದು. ಹಂಗೆ ವೀಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವೀಡಿಯೋ ನೋಡೋಕ್ಕೆ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ಹಳ್ಳಿ ಲೈಫ್ ಟೂಗೂ ಸಪೋರ್ಟ್ ಮಾಡಿ. ಧನ್ಯವಾದಗಳು.